ಕಾದ ಶಕ್ತಿ ಯಾವುದು ಅಂತ, ಸೀತೆಯನ್ನು ಮುಟ್ಟದಂತೆ ಅಂತ. ಅದು ಸರಿಯಾದದ್ದೇ ಅದು ಪ್ರಶ್ನೆ. ಯಾಕೆ ಅಂತ ಅಂದರೆ, ravana ಯಾಕೆ ಮುಟ್ಟಲಿಲ್ಲ ಅಂದರೆ ಅವನಿಗೆ ಎರಡು ಶಾಪ ಇತ್ತು. ಆ ಎರಡು ಶಾಪ ಯಾವುದು ಅಂದರೆ, ಒಂದು ರಂಭೆ, ಒಂದು ಪುಂಜಿಕಸ್ಥಲೆ ಅಂತ ಇಬ್ಬರು ಅಪ್ಸರೆಯರನ್ನು ಅವನು ಅಕ್ಷರಶಃ ರೇಪ್ ಮಾಡಿದ್ದ, ಅತ್ಯಾಚಾರ ಮಾಡಿದ್ದ. ಅವರಿಬ್ಬರು ಅಪ್ಸರೆಯರು. ಅಪ್ಸರೆಯರು ಅಂದರೆ ದೇವಲೋಕದಲ್ಲಿರ್ತಾರೆ, ಅವರಿಗೆ ಒಬ್ಬನೇ ಪತಿ ಅನ್ನೋ ತರಹ ಇಲ್ಲ, ಸಂಸಾರ ಇಲ್ಲ ಅವರಿಗೆ. ಆದರೆ ಆ ಅದನ್ನು ಇಟ್ಟುಕೊಂಡು ಇವನು ಅವರಿಬ್ಬರನ್ನ ಅತ್ಯಾಚಾರ ಮಾಡಿದ್ದ ಅವನು. ಆದರೆ ಅಲ್ಲಿದ್ದಿದ್ದು ಏನು ಅಂತ ಅಂದರೆ, ಅಪ್ಸರೆಯರಿಗೂ ಒಂದು ಕ್ರಮ ಇದೆ. ಅವರು ಯಾರ ಜೊತೆಗೆ ಬದುಕ್ತಾ ಇರ್ತಾರೋ ಅಷ್ಟು ಕಾಲ ಅವರು ಬೇರೆಯವರ ಸಂಘ ಮಾಡುವಂತಿಲ್ಲ, ಮಾಡೋದೂ ಇಲ್ಲ ಅವರು. ರಾವಣನ ಅಣ್ಣ ಕುಬೇರ, ಕುಬೇರನ ಮಗ ನಲಕೂಬರ. ರಂಭೆ ನಲಕೂಬರನ ಜೊತೆಗೆ ಬದುಕ್ತಾ ಇದ್ಲು ಆಗ. ಹಾಗಾಗಿ ನಲಕೂಬರ ರಂಭೆಯ ಪತಿಯಾಗಿದ್ದ. ಅಂಥ ರಂಭೆಯನ್ನ ravana ಅತ್ಯಾಚಾರ ಮಾಡ್ತಾನೆ. ಅವಳು ಹೇಳ್ತಾಳೆ, ನಿನ್ನ ಅಣ್ಣನ ಮಗನ ಹೆಂಡತಿ ನಾನು, ನಿನ್ನ ಸೊಸೆ, ನಿನಗೆ ಮಗಳಿಗೆ ಸಮಾನ ನಾನು ಅಂತ. ಅವನು ಕೇಳೋದಿಲ್ಲ. ಆಗ ನಳಕೂಬರ ಶಾಪ ಕೊಡ್ತಾನೆ ಅವನಿಗೆ. ಆ ಶಾಪ ಎಷ್ಟು ಚೆನ್ನಾಗಿದೆ, ವಿವೇಕಪೂರ್ಣವಾದದ್ದು ಅಂತ ಅಂದರೆ ಬಹಳ ವಿಶಿಷ್ಟವಾದ ಶಾಪ ಅದು. ಇನ್ನು ಮುಂದೆ ನೀನು ಯಾವುದೇ ಹೆಣ್ಣನ್ನು ಅವಳ ಒಪ್ಪಿಗೆ ಇಲ್ಲದೆ ಮುಟ್ಟಿದೆ ಅಂತಾದರೆ ನಿನ್ನ ತಲೆ ಸಾವಿರ ಹೋಳಾಗತ್ತೆ ಅಂತ ಶಾಪ ಕೊಡ್ತಾನೆ ಅವನು. ಅಂದರೆ ನೀವು ಕೇಳಿದ್ರಲ್ಲ, ಕಾ ಕಾಪಾಡಿದ ಶಕ್ತಿ ಯಾವುದು ಅಂದರೆ ಈ ನಳಕೂಬರನ ಈ ಶಾಪ. ಅಂದರೆ ಯಾರನ್ನೂ ಮುಟ್ಟುವಂತಿಲ್ಲ ಅವನು, ಅವರ ಒಪ್ಪಿಗೆ ಇಲ್ಲದೆ ಅಂತ ಆಗಿತ್ತು. ಇದನ್ನೇ ಬ್ರಹ್ಮ ಕೂಡ ಶಪಿಸ್ತಾನೆ. ಪುಂಜಿಕಸ್ಥಲೆ ಅನ್ನುವ ಅಪ್ಸರೆಯ ವಿಷಯದಲ್ಲಿ ಇವನು ತಪ್ಪಾಗಿ ನಡೆದುಕೊಂಡಾಗ ಅವನು ಇದೇ ಶಾಪ ಕೊಡ್ತಾನೆ, ಅವರ ಇಷ್ಟ ಇಲ್ಲದೆ ನೀನು ಮುಟ್ಟುವಂತಿಲ್ಲ ಅಂತ. ಹಾಗಾಗಿ ಈ ಎರಡು ಶಾಪಗಳಿವೆಯಲ್ಲ, ಅದರಿಂದಾಗಿ ಅದರ ನಂತರ ಏನಾಯಿತು, ಬಯಸಿ ಬಂದ ಹೆಣ್ಣನ್ನು ಮಾತ್ರ ಅವನು ಉಪಭೋಗಿಸಬಹುದಾಗಿತ್ತು, ಅವಳ ಜೊತೆಗೆ ಬದುಕು ಮಾಡಬಹುದಾಗಿತ್ತು, ಉಪಭೋಗಿಸಬಹುದಾಗಿತ್ತು ಅಂತ ಯಾಕೆ ಹೇಳಿದೆ ಅಂದರೆ, ಅವನು ಅವರನ್ನು ಕರ್ಕೊಂಬಂದು ಮದುವೆ ಮಾಡ್ಕೊಂಡು ಹೆಂಡತಿಯಾಗಿ ಇಟ್ಕೋತಾ ಇರಲಿಲ್ಲ ಅವನು. ಅವನು ಅಂತಃಪುರ ತುಂಬಿಸ್ಕೊಳ್ತಿದ್ದ, ಅವನು ಉಪಭೋಗದಿಂದಲೇ ನೋಡ್ತಾ ಇದ್ದ ಅದನ್ನು. ಸಾವಿರಾರು ಜನರನ್ನು ಹಾಗೆ ಮಾಡಿದ್ದ ಅವನು. ಆದರೆ ಯಾರು ಒಪ್ಪಲಿಲ್ವೋ ಅವರನ್ನು ಅವನಿಗೆ ಅದರ ನಂತರ ಮುಟ್ಟೋದಕ್ಕಾಗಲೇ ಇಲ್ಲ. ಅದು ಯಾವಾಗ ಅಂತ ಅಂದರೆ ರಾವಣನ ಬಹಳ ಯೌವನದ ಹೊತ್ತಿನಲ್ಲಿ ಅಂತ ಹೇಳಬೇಕು, ಬಹಳ ಹಿಂದೆ ಅದು. ಸೀತೆಯನ್ನು ಕದ್ದೊಯ್ಯುವಾಗ ಸಾವಿರ ಸಾವಿರ ವರ್ಷಗಳಾಗ್ಬಿಟ್ಟಿವೆ. ಯಾಕೆಂದರೆ ರಾಮನಿಗಿಂತ ravana ಬಹಳ ಹಳಬ. rama ಸೂರ್ಯವಂಶದಲ್ಲಿ ರಘುವಂಶದಲ್ಲಿ ಮೂವತ್ತಾರನೆಯವ. ರಘುವಂಶದ ಹತ್ತನೆಯ ರಾಜನನ್ನ ravana ಕೊಂದಿದ್ದ. ಅಂದರೆ ಅವನೆಷ್ಟು ಹಳಬ ಅಂತ ಗೊತ್ತಾಗತ್ತೆ. ಅಂದರೆ ಅಷ್ಟು ಹಳೆಯ ಕಾಲದ ಶಾಪ ಸೀತೆಯನ್ನ ಮಾತ್ರ ಅಲ್ಲ, ಅನಂತರ ಸಾವಿರ ಸಾವಿರ ಹೆಣ್ಣುಗಳನ್ನು ಕಾಪಾಡಿತು ಆ ಕಾಪ್ ಆ ಶಾಪ. ಅದರಿಂದಾಗಿ ಅವನು ಬಲಾತ್ಕಾರವನ್ನು ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಂತ. ಅದರಿಂದ ಒಂದು ವರ್ಷ ಲಂಕೆಯಲ್ಲಿದ್ದಾಗ ಅವನನ್ನು ಕಾದದ್ದು ನಳಕೂಬರ ಮತ್ತು ಚತುರ್ಮುಖ ಬ್ರಹ್ಮರ ವಿವೇಕಪೂರ್ಣವಾದ ಶಾಪ.